ಎಲ್ಲರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಲ್ಲ? ನಾವು ಭೀ ಆರಾಮಿದ್ದೀವಿ. Welcome to Ambika Santosh kutumba ಅಂತ ಹೇಳ್ಕೊತ ನಿಮ್ಮೆಲ್ಲರಿಗೆ ನಮ್ಮ ಮನೆ ಹಾಲತ್ ತೋರಿಸ್ಕೊತ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಬೇಡ ನಡ್ರಿ. ಹೋಗಿ ಎಲ್ಲರೂ ಕಲ್ತ್ಗೆಸಿನ ನೋಡ್ರಿ ನಮ್ಮ ಮನೆ ಹಾಲತ್ ಹೆಂಗದ ನೋಡ್ರಿ. ಫುಲ್ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಆಗ್ಯದ ನೋಡ್ರಿ. ಮಸ್ತನತ ಈಗ ಶಿಸ್ತನತ ಈಗ ನಾವೆಲ್ಲ ಕೆಲಸಗಳು ಮಾಡ್ಕೋಬೇಕು. ಅಣ್ಣದವ್ರು ಯಾವಾಗಿನ ಹಿಡಿದು ಹೊರಗೆ ಹೋಗ್ಯಾರ ಕೇಳ್ರಿ. ಜನ ವಿಡಿಯೋ ಎಡಿಟ್ ಮಾಡ್ಕೊಲತ್ತಿದ. ಇವನು ತಳಗ ಹೋಗಿ ಆಡಕ, ಚಿಕ್ಕುನು ತಳಗನ ಆಡ್ಲತ್ತನವ. ಅವ್ರ ಪಪ್ಪ ಅವ್ರ ದೋಸ್ತರು ಕೂಡ, ಅವ್ರ ದೋಸ್ತರು ಫೋನ್ ಬಂದಿತ್ತು, ಅವ್ರ ದೋಸ್ತರ ಜೊತೆ ಮಾತಾಡ್ಕೋತಾರ. ಪಪ್ಪನೂ ತೆಳಗ್ ಹೋಗ್ಯಾರ. ಇನ್ನಾಗನೇ ಎದ್ದು ಎಲ್ಲರೂ ಚಾ ಕುಡ್ದಾರ್ರಿ. ಚಾ ಕುಡ್ದಗೆಸಿನ ಎಲ್ಲರೂ ರೈಟ್ ಅಂದ್ಬಿಟ್ಟಾರ. ಇನ್ನ ತನ ಯಾರ್ದು ಹತ್ತ ಇಲ್ಲ ಪತ್ತ ಇಲ್ಲ. ಇನ್ನ ನಾವು ಇಸು ಹಾಸಿಗೆಗಳು ತೆಗಿಬೇಕು, ಎಲ್ಲ ಮಾಡ್ಬೇಕು, ಇನ್ನ ಕಸ ಗುಡಿಸ್ಬೇಕಲ್ಲ, ಬಟ್ಟೆ ಎಲ್ಲ ಸೈಡಿಗೆ ಇಟ್ಕೋಬೇಕು, ಮತ್ತೆ ಈಗ ಇವಿಸ್ ಭಾಂಡೆ ತಿಕ್ಕಬೇಕು, ಇನ್ನ ಬಟ್ಟೆ ಅವು ಒಗಿಬೇಕು. ಇಷ್ಟಂದ್ರೆ ಇಷ್ಟು ಕೆಲಸದ. ಆದ್ರೆ ಇವ್ರು ಮೂರು ಮಂದಿ ನನಗೆ ಇವತ್ತು ಏನೂ ಹೆಲ್ಪ್ ಮಾಡಲ್ಲ ಯಾರು ನೋಡ್ರಿ. ನೀನು ನನಗೆ ಹೆಲ್ಪ್ ಮಾಡಲತ್ತ, ಇವತ್ತು ಏನೂ ಮಾಡಲತ್ತ. ಇವ ಮತ್ತೆ ಮ್ಯಾಗ ಬಂದ ನಿಂಗೆ ಮತ್ತೆ ಯಾವಾಗ ಹೋತೇನಿ? ಆ ಮತ್ತೆ ಯಾವಾಗ ಹೋತಿ? ಮತ್ತೆ ಹೋತಾನಂತ ನೋಡ. ಪಪ್ಪ ನೋಡಕ್ ಬಂದಾನ. ಯಾಕಂದ್ರೆ ತಳಗ್ ದುಕಾನ್ಗಳು ಪಪ್ಪ ಕಣ್ಣಂದ್ರೆ ರೊಕ್ಕ ಇಸ್ಕೊಂಡು ಹೋಗ್ಬೇಕು, ದುಕಾನ್ದಾಗ ತಿನ್ಬೇಕಲ್ರಿ ಅವ್ರು. ನೋಡ್ರಿ ಒಂದು ಹೆಂಗದ ನೋಡವ. ನೀರು ಕುಡ್ಲಿಕ್ಕೆ ಬಂದಾನ ಈಗ ಮತ್ತೆ ಹಾರವ ರೀ ಅವ. ಫಸ್ಟ್ ನಾ ಏನು ಮಾಡ್ತೀನಿ, ಈಗ ಬಡ ಬಡ ಹಾಸಿಗೆ ತಕ್ಕೋತೀನಿ. ಹಾಸಿಗೆ ತಕ್ಕೊಂಡು ಕಸ ಗುಡಿಸಿ ಪಟ ಪಟ ಭಾಂಡೆ ತಿಕ್ಕೊಂಡು ನೀರಿಗಿಟ್ಟು ಬಟ್ಟೆ ಒಕ್ಕೋತೀನಿ ನೋಡ್ರಿ. ಜಗ್ಗಿ ಕೆಲಸ ಅವ ರೀ. ಆ್ಯಂಡ್ ಇನ್ನೊಂದು ಮಾತು ಏನಂದ್ರೆ ನಾವು ಹೊರಗೆ ಹೊಂಟೀವ್ರಿ. ಎಲ್ಲಿಗೆ ಹೊಂಟೀವಿ, ಏನು ಏನು ಸುದ್ದಿ ಅಂತ ವಿಡಿಯೋ ನೀವೆಲ್ಲರೂ ಕಂಟಿನ್ಯೂ ಆಗಿ ನೋಡಿದ್ರೆ ನಿಮ್ಗೆಲ್ಲರಿಗೂ ಗೊತ್ತದ ನೋಡಿ. ನಾವು ಸ್ಪೆಷಲಿ ಹೋಲಕತ್ತಿ ನಿಮಗೆ ಎಲ್ಲ ಪ್ಲೇಸ್ಗಳು ತೋರಿಸ್ಬೇಕಂತ ಹೋಲಕತ್ತಿ. ನಾವೇನು ದೊಡ್ಡ ಸಾಹುಕಾರನೇ ಇಲ್ರಿ, ಆದ್ರೆ ನಾವೊಂದು ಮಿಡಲ್ ಕ್ಲಾಸ್ ಕುಟುಂಬದವರೇ ಇದ್ದೀವಿ. ಬಟ್ ನಿಮ್ಮೆಲ್ಲರಿಗೆ ಡೆಲ್ಲಿ ಲೈಫ್, ಡೆಲ್ಲಿದಾಗ ಏನೇನವ ಏನೇನಿಲ್ಲ ಅಂತ ಒಂದೊಂದು ಒಂದೊಂದಾಗಿ ತೋರಿಸ್ಬೇಕಂತ ನಾವು ಭೀ ಹೊರಗೆ ಹೊಂಟೀವ್ರಿ. ಫಸ್ಟ್ ಈಗೆಲ್ಲ ಬಡ ಬಡ ಕೆಲಸ ಮಾಡ್ಕೋತೀವಿ. ಒಂದಿಷ್ಟು ರೈಸಿಗೆ ಇರ್ತೀನಿ, ಅವ್ರು ಎಗ್ ರೈಸ್ ತಿಂತಾರಂತ. ದೇವರಾಜರ ಮಮ್ಮಿ ಕಿಚಡಿ ಮತ್ತು ಕಡಿ ಕೊಟ್ಟು ಕಳ್ಸಾಳ. ಅಂದ್ರೆ ಒಂದು ಸ್ವಲ್ಪ ರೈಸ್ ಇಟ್ಬಿಡ್ತೀನಿ, ಎಗ್ ರೈಸ್ ಮಾಡಿಬಿಡ್ತೀನಿ ಪಟ ಪಟ. ಈಗ ಉಂಡು ತಿಂದು ಮತ್ತು ನಿಮ್ಗೆ ಫ್ರೆಶ್ ಅಪ್ ಆಗೋಣ ನಾ ಬಡ ಬಡ ಸಿಗ್ತೀನಿ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗ್ ಹ್ಯಾಂಗೆ ಅದ, ಏನು ಏನು ಸುದ್ದಿ ಅಂತ, ಎಲ್ಲಿ ಹೊಂಟೀವಿ ನಾವು ಅಂತ ಕೇಸಿದ್ರ ಅದು ಭೀ ನಾನು ನಿಮ್ಗೆ ತೋರಿಸ್ತೀನಿ ಅಂತ ಬರ್ರಿ. ಈಗ ನಾವು ಮಸ್ತನತ್ತ ಈಗ ರೆಡಿ ಆಗಿಬಿಟ್ಟಿವಿ. ಸಂತೋಷ್ನು ರೆಡಿ ಆಗಿಬಿಟ್ರೆ, ಚಿಕ್ಕು ಮಿಕ್ಕು ತಳಗ ಹೋಗ್ಯಾರ. ಈಗ ನಮ್ಮೆಲ್ಲ ಕೆಲಸ ಕಾರ್ಯ ಎಲ್ಲ ಆಗ್ಯದ. ಈಗ ಮನೆಯೆಲ್ಲ ಚಂದನತ ಸ್ವಚ್ಛ ಮಾಡ್ಕೊಂಡಿವಿ. ಈಗ ನಾವು ಎಲ್ಲಿ ಹೊಲತ್ತೀವಿ ಅಂದ್ರೆ ಈಗ ನಾವು ಹೊರಗೆ ಹೊಲತ್ತೀವಿ ನೋಡ್ರಿ. ಸ್ಪೆಷಲಿ ನಿಮ್ಗೋಸ್ಕರನೇ ನಾವು ಹೊರಗೆ ಹೊಲಕತ್ತೀವಿ ತಿರ್ಗಾಡಕ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಹೊರಗೆ ಹೋಗೋ. ಮತ್ತೆ ಚಿಕ್ಕು ಮಿಕ್ಕು ಆಲ್ರೆಡಿ ನಿಂತಾರ. ಅದ್ರ ಜೊತೆ ನಾವು ಯಾರ್ಯಾರು ಹೊಲತ್ತೀವಿ ಏನೇನಂತ ನಿಮ್ಗೆ ಜಸ್ಟ್ ಸರ್ಪ್ರೈಸ್ ಅದ ಹೇಳ್ತೀನಂತ ನೋಡ್ರಿ. ಬಡ ಬಡ ಹೋಗಂಬರ್, ಟೈಮ್ ಆಗ್ಯದ ಮಕ್ಕಳು. ನೋಡ್ರಿ ಈಗ ಫೈನಲಿ ಕಾರ್ನ ಕುಂತೀವಿ. ಎಲ್ಲರೂ ಕಲ್ತ್ ಕೇಸಿನ ಹೊರಗೆ. ಹಾಯ್ ಕರೋ, ಏ ಹಾಯ್ ಕರೋ, ಹಾಯ್ ಕರೋ.
Hi friend.
Hi friends, ये ಮೇರಿ ಬಿ ಫ್ರೆಂಡ್ है ಫ್ರೆಂಡ್ಸ್. ನಾವೆಲ್ಲರೂ ಹೋಲತ್ತೀವಿ. ದೇವರಾಜರ ಮಮ್ಮಿ ಪಪ್ಪ ನಾನು ಶ್ರೀ ಶ್ರೀ ಹಾಯ್ ರೇ ಮಾಡು. ಶ್ರೀ ಕಾಣಿಸಲಿ ಆಗಿದಿ. ಭಯ್ಯ ಇದರ್ ದೇಖೋ, ಭಯ್ಯ ಹಾಯ್ ಕರ್ ದೋ. ಹಾ ಅಣ್ಣ ಅಣ್ಣ ಪೊಲೀಸ್ದಾಗ ಹರ ರೀ. ಸೊ ಎಲ್ಲರೂ ಕಲ್ತ್ ಕೇಸಿಂದ್ರ ಹೊರಗೆ ಹೋಗೋ ಪ್ಲಾನ್ ಮಾಡೀವಿ. ಬಟ್ ಬಟ್ ಸರ್ಪ್ರೈಸ್ ಅದ. ಕಾ- ಏ ಕಹಾ ಜಾ ರೇ ಪತಾ नहीं ना हम लोगों को. ಸರ್ಪ್ರೈಸ್ ಅದ, ಕಂಟಿನ್ಯೂ ಆಗಿ ವಿಡಿಯೋಸ್ ನೋಡ್ರಿ, ಗೊತ್ತಾಗ್ತದ ನಾವ್ ಎಲ್ಲಿಗೆ ಹೊಂಟಿವಿ ಅಂತ. ಹೌದಿಲ್ಲ? ಹಾ ಚಿಕ್ಕು ಮಿಕ್ಕು, ಏ ಮಿಕ್ಕು ಏನು ಇಷ್ಟೊಂದು ಶಾಕ್ನಾಗ ಯಾಕೆ ಕೂತಿದಿ? ಹಾ ಸೊ ನಡ್ರಿ ಹೋಗಮ್ರಂತ. ಈಗ ನಾವು ಟ್ರಾಫಿಕ್ದಾಗ ನಿಂತೀವಿ. ಹರ್ ಒಂದ್ ನಿಮಿಷಕ್ಕೆ ನಿಮಿಷಕ್ಕೆ ಟ್ರಾಫಿಕ್ಗಳು ಸಿಗ್ತಾವ ನೋಡ್ರಿ ಈಗ. ಹರ್ ಒಂದ್ ನಿಮಿಷ ಇಲ್ಲೆಲ್ಲ ಮ್ಯಾರೇಜ್ ಹಾಲ್ಗಳವ ರೀ. ಒಂದಲ್ಲ ಒಂದಿನ ತೋರಿಸ್ತೀನಂತ್ರಿ ಬಂದು. ಇಲ್ಲಿ ಟ್ರೈನ್ ಹೋಲಕತ್ತದ ಮಸ್ತ್ ಅನ್ನತ್ತಳ ನೋಡ್ರಿ. ಈಗ ಮಾಲ್ಗಾಡಿ ಹೋಲಕತ್ತದ ನೋಡ್ರಿ ಈಗ.
ನೋಡ್ರಿ, ನಾವು ಇಲ್ಲಿ ಪಾರ್ಕಿಗೆ ಬಂದೀವಿ ಈಗ ರೀ.
ಪಾರ್ಕಿಗೆ ಎಲ್ಲಿ ಬಂದು?
National rail
national rail
museum ಅಲ್ಲ ಬಲ್ ಬರ್ತದ ನೋಡಗ. ಸಂತೋಷ ಈಗ ಲೈನಿಂಗ್ ನಿಂದರ್ಲಕ್ ಹೋಲಕತ್ತಾರ. ನಡ್ರಿಗ ಒಳಗೆ ಹೋಗಮ್ರಿ, ಏನೇನದ ಏನಿಲ್ಲ. ನಾವು ಬಿ ಇಲ್ಲಿ ಫಸ್ಟ್ ಟೈಮ್ ಬಂದೀವ್ರಿ, ನೋಡಮ್ ಹೆಂಗೆ ಹೆಂಗದ ಅಂತ. ಏ ಅದು ಎಷ್ಟು ಚಂದ ಕ್ಯೂಟಾಗಿ ಕೂತದ ನೋಡ್ರಿ. ಈಗ ಹಿಂಗದ ನೋಡ್ರಿ ಇಲ್ಲಿ ಪ್ರೊಸೀಜರ್. ಹೊರಗಿಂದ ಒಳಗೆ ಹೋಗಂಬರ್ರಿ ಈಗ. ಸಂತೋಷ ಐತಾನ ಲೈನಿಗ. ನೋಡ್ರಿ, ಈಗ ನಮ್ಗೆ ಈಗ ಚೆಕಿಂಗ್ ನಡ್ದ. ಈಗ ನಾವ್ ಎಲ್ಲರಿಗ ಒಳಗೆ ಹೋಗ್ಲಕತ್ತೀವಿ. ಹೆಂಗದ ಏನದ ಗೊತ್ತಿಲ್ಲ. ಅದರ ರೇಟ್ ಕೇಳ್ ಕೇಳ್ರಿ ಎದ್ದಿದೀವಿ, ಹೊಡ್ಕೊಳಕತ್ತೀವಿ. ನಡ್ರಿ ಹೋಗಮ್ರಿ, ಬಂದೀವಿ, ಏನ್ ಮಾಡ್ಬೇಕು ಹೌದಿಲ್ಲ. ಏನ್ ರೇಟ್ ಐತು, ಎಷ್ಟು ಖರ್ಚಾಯ್ತು, ಏನು ಏನ್ ಸುದ್ದಿ ಎಲ್ಲ ನಾವು ಮನಿಗೆ ಹೋಗಿ ಹೇಳ್ತೀವ್ರಿ ಎಲ್ಲರಿಗೂ. ಬೈ ಹಾಯ್ ಕರೋನಾ. ನೋಡ್ರಿ, ಈಗ ನಾವು ಒಳಗೆ ಬಂದೀವಿ. ಈಗೆಲ್ಲ ಹಿಂಗದ ಒಳಗಿನ ವಾತಾವರಣ ಹಿಂಗದ ನೋಡ್ರಿ. ಸೊ ಬರ್ರಿ ಈಗ ಹೋಗಮ್ರತೆ, ಹೆಂಗದ ಏನು ಏನು ಸುದ್ದಿ ಅಂತ. ಇವರೆಲ್ಲ ಹೋಗ್ಲಕತ್ತಾರ ಈಗ ಮುಂದೆ. ನಡ್ರಿ ಬಡ ಬಡ ಹೋಗಮ್ರಿ, ಯಾಕಂದ್ರೆ ಮತ್ತೆ ಇದು ಐದು ಗಂಟೆಗೆ ಮುಚ್ಚಿಬಿಡ್ತಂತ. ಈಗ ಆಲ್ರೆಡಿ ಮೂರು ಆಗ್ಬಿಟ್ರೆ ಟೈಮ್. ರೊಕ್ಕ ಮಾತ್ರ ಜಗ್ಗಿ ತೊಗೊಂಡಿದ್ರೆ ಟ್ರೈನ್ ಗ್ರೀನ್ ಎಲ್ಲದಂತದ್ರಾಗ ಎಲ್ಲ ಕುಂದರ್ಸ್ತಾರಂತ. ನಡ್ರಿ ಹೋಗಮ್. ಸುಮ್ ನಮ್ಮ ಊರು ಶಾಣಬಸಪ್ಪನ ಗುಡಿನೇ ಚಂದ ಅಲ್ವ ನೀನ ಆಶ್ರೀ? ಆ ಶಾಣಬಸಪ್ಪನ ಗುಡಿನೇ ಚಂದ ಅದ ರೀ ನೀವು. ಇನ್ನು ಅವನ ಕಲ್ಲೊಡ್ಗ ಟ್ರೈನ್ ಅದು ಹೊಂಟದ್ ನೋಡ್ರಿ. ಈಗ ಕಲ್ಗ ಹೊಲ ಹೊಂಟದ್ ನೋಡ್ರಿ ಟ್ರೈನ್. ಆಗ ಅಕ್ಕ ಕಲ್ ಹೊಂಟದ್ ನೋಡ್ರಿ ಈಗ. ಈಗ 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 ಹೊಂಟದ್ ನೋಡ್ರಿ. ಅದ್ರ ಕುಂತಾರ ನೋಡ್ರಿ ಎಲ್ಲರೂ. ಬರ್ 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 ಬರ್, ಟೈಮ್ ಇಲ್ಲ, ಜಲ್ದಿ ನಡಿ. ಹ್ಮ್ ಯಾರ ಅದಕ್ಕೆ ಹಿಂಗದ ನೋಡ್ರಿ ಈಗ ಒಳಗೆಲ್ಲರೀಗ. ಈಗ ಟ್ರೈನ್ ಹೊಂಟದ್ ನೋಡ್ರಿ. ಬರ್ರಿ ಎಲ್ಲರೂ ಹೋಗಮ್ರಿ ಟ್ರೈನ್ಯಾಗ. ನೋಡಮ್ ನೋಡ್ರಿ ಏನೇನದ ಏನೇನ್ ಇಲ್ಲ ಅಂತ ಕೇಸಿ. ಶ್ರೀ ಇದು ಫು- ये पूरा ये पूरा रेलवे का ही है क्या भैया? ये पूरा रेलवे का ही है ना?
चलो वापस वापस साइड में खेलते हैं।
रेलवे ಅಂತಿದು पूरा. अच्छा, ये ये पहले पुराने पुराने सारे. ಯಾಕಂದ್ರೆ ಅಣ್ಣ ಪೊಲೀಸ್ದಾಗರ ಅವ್ರಿಗೆ ಫುಲ್ ಮಾಹಿತಿ ಗೊತ್ತದ, ಫುಲ್ ಮಾಹಿತಿ ಪತಾ है इनको कि क्या कहाँ है क्या नहीं है करके. ಹಿಂಗದ ನೋಡ್ರಿ ಇವೆಲ್ಲ ಹಳಿವವ ಅಂತ ಇವೆಲ್ಲ. ಹಾ ಈಗ ए चलो इधर आ जाओ. वो तो गए उधर झूला झूलने के लिए, उनको तो बस झूला वूला मिल गया, बस खत्म. ನೋಡ್ರಿ ಇವೆಲ್ಲ ಹಳಿವವ ಅಂತ ಟ್ರೈನ್ಗಳು. ಇದ್ರ ಬಗ್ಗೆನೇ ಎಲ್ಲ ತೋರ್ಸ್ಲತ್ತಾರ ನೋಡ್ರಿ. ಬರ್ರಿ ನೋಡಮ್ರಿ ಅಂತ ಹೌದಿಲ್ಲ. ಹೂವಿನ ಗಿಡಗಳು ಎಷ್ಟು ಚಂದ ಹಚ್ಚಾರ ನೋಡ್ರಿ ಈಗ, ಎಷ್ಟು ಚಂದ ಕಾಣಿಸ್ಲತ್ತಾರ ನೋಡ್ರಿ ಈಗ ಇವು. ಈಗ ಇಲ್ಲಿ ಟ್ರೈನ್ ತುಂಬ್ಲತ್ತಾರ ನೋಡ್ರಿ ಈಗ. ಆಯ್ತು, ಮತ್ತೆ ವಾಪಸ್ಸೇ ಕುಂತರಿ. ನಮ್ಮ ಫಳಿ ಯಾವಾಗ ಬರ್ತದ ಯಾರಿಗ್ ಗೊತ್ತ. ಅಲ್ಲಿ ಲೈನಿಂಗ್ ನಿಂತಾರ ಕಾಣಿಸ್ತದ. ಏ ಅಲ್ಲಿ ಅಲ್ಲಿ ಅದ, ಜಲ್ದಿ ಜಲ್ದಿ ಚಲೋ, ಜಲ್ದಿ ಜಲ್ದಿ ಚಲೋ. ಇಲ್ಲಿ ಕಡೆಂದು ಲೈನ್ ಹಚ್ಚಾರ್ರಿ, ಲೈನಿಗೆ ಹೋಗ್ಕೆಸಿಂದ್ರ ಹೋಗ್ಬೇಕು ನೋಡ್ರಿ. ಇಲ್ಲಿ ನೋಡ್ರಿ, ಇದು ಎಷ್ಟು ಚಂದ ಅನಸ್ಲತ್ತದ ನೋಡ್ರಿ ಈಗ.
ಎಷ್ಟ್ ಚಂದ ಅನಸ್ಲತ್ತದ ನೋಡ್ರಿ ಈಗ. ನಾವೆಲ್ಲರೂ ಈಗ ಲೈನಿಗೆ ನಿಂತೀವಿ. ನಾ ನಮ್ದು ಯಾವಾಗ ಬರ್ತದೇನೋ ಪಾಳಿ ಗೊತ್ತಿಲ್ಲ ನೋಡ್ರಿ. ಲೈನ್ ತೋರಿಸ್ತೀನಿ ನಿಂದರಿ ನಿಮ್ಗ. ಈಗ ಲೈನ್, ಈಗ ಲೈನ್ ನೋಡ್ರಿ. ಈಗ ಇದಿಷ್ಟು ಟ್ರೈನಿಗೆ ಒಳಗೆ ಹೋಗೋದೇ ಲೈನ್ ಅದ ನೋಡ್ರಿ ಇದು. ಈಗ ಯಾವಾಗ ಬರ್ತದೋ ನಮ್ಮ ಪಾಳಿ ಇನ್ನ ಗೊತ್ತಿಲ್ಲ ನೋಡ್ರಿ. ನಿಂದ್ರಾದ್ರೆ ನಾವು ನಿಂತೀವಿ, ನೋಡಮ್ರಿ ಏನೇನ್ ಆತದ ಏನೇನಿಲ್ಲ. वहाँ पे ट्रेन लेट आ रही है, यात्रीगण को कृपया करके सुनने के लिए बोल रहे हैं। प्लेटफॉर्म नंबर चार पे भी ट्रेन आने वाली है, लेकिन दो घंटा लेट है। थोड़ा सा वेट करने के लिए, थोड़ा आपको वेट करने के लिए हम लोग क्षमा मांगते हैं, ऐसा करके बोलेंगे हम लोग।
यात्रीगण
हाँ, शांति बनाए रखे। दो घंटा लेट हो गया ट्रेन, तो कृपया करके ज्यादा हल्ला गुल्ला ना करें और अपना आराम से बैठे। ನೋಡ್ರಿ ಅವ್ರು ಹೆಂಗ್ ಮಾಡತ್ತಾರ ಈಗ.
ಒಳಗೆ ನೋಡ್ರಿ ಮಸ್ತನತ ಮ್ಯೂಸಿಯಂ ಮಾಡಿಟ್ಟಾರ. ಪೆಹ್ಲೆ ಜಮಾನದ ಟ್ರೈನ್ಗಳು ಹ್ಯಾಂಗಿದ್ದು, ಏನು ಏನು ಸುದ್ದಿ ಅಂತ ಕೇಸೇನ ಎಲ್ಲ ಈಗಿನ ಜಮಾನದಾಗ ಏನದ, ನಡುಗೆ ಏನಾಯ್ತು, ಹೆಂಗೆ ಹೆಂಗೆ ಯಾವ ಯಾವ ರೀತಿಯಿಂದ ವೆರೈಟಿ ವೆರೈಟಿ ಟ್ರೈನ್ಗಳಿದ್ದು ಅದ್ರ ಬಗ್ಗೆ ಎಲ್ಲಾನು ನೋಡ್ರಿ ಇದರಲ್ಲಿ ಬರ್ದಿಟ್ಟಾರ ನೋಡ್ರಿ. ಫಸ್ಟ್ ಚಿಕ್ಕು ಮಿಕ್ಕು ಸಂತೋಷ ಅಣ್ಣ ಮತ್ತು ದೇವರಾಜ್ ಹೋಗಿದ್ದಾರೆ. ಯಾಕಂದ್ರೆ ಲೈನ್ ಹೋಗ್ತದಂತ ನಾನು ವೈನಿ ಅಲ್ಲೇ ಹೊರಗೆ ನಿಂತಿದ್ವಿ. ಆಮ್ಯಾಗ ಅವ್ರು ಹೋಗಿ ಬಂದ ಬಳಕ ನಾವು ಹೋಗಿದ್ವಿ. ಫಸ್ಟ್ ಹೋಗೋ ಟೈಮ್ನಾಗೆ ಚಿಕ್ಕು ಮಿಕ್ಕು ಸಂತೋಷ್ ಫೋನೇ ತೊಗೊಂಡು ಹೋಗಿದ್ರು ಒಳಗೆ, ನಾವು ವಿಡಿಯೋ ಮಾಡ್ಕೊಂಬರ್ತೀವಂತ. ಬಟ್ ಎಲ್ಲ ಜಾದ ಅಲೌನು ಇದ್ದಿದ್ದಿಲ್ಲ ಅಂತ. ಸೊ ಹಾಗೆ ಮ್ಯಾಗ ಮ್ಯಾಗೆ ಇವ್ರು ಮಾಡ್ಕೊಂಬಂದ್ರ ಅಲ್ಲಿ ಅದ್ರ ಬಗ್ಗೆ ಏನು ಹೇಳಿಲ್ಲ ಅವರು. ಸೊ ರೈಲ್ವೆಗಳು ಹೆಂಗೆ ಹೆಂಗಿದ್ದು ನೋಡ್ರಿ ಇಲ್ಲೆಲ್ಲ ಅದ ನೋಡ್ರಿ. ನೋಡಿ ನನಗೂ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ, ನಿಮ್ಗೆ ಯಾರ್ಯಾರು ಗೊತ್ತಿತ್ತಂದ್ರೆ ನೀವು ತಿಳ್ಕೊರ ಅಂತ ಹೇಳಕ್ ಇಷ್ಟಪಡ್ತೀನಿ. ಬರ್ರಿ ಕಂಟಿನ್ಯೂ ಆಗ ವಿಡಿಯೋಸ್ ನೋಡ್ರಿ ನೀವು ಹೆಂಗೆ ಹೆಂಗದ ಏನೇನದ ನೋಡ್ಕೊರಿ. ಇಂಜಿನ್ಗಳು ಹೆಂಗಿದ್ದು, ಟ್ರೈನ್ಗಳು ಹೆಂಗಿದ್ದು, ಮಾಲ್ಗಾಡಿಗಳು ಹೆಂಗಿದ್ದು, ಅವು ಏನಂತ ಇದ್ದು ಒಯ್ಯೋದು ಎಲ್ಲ ಈ ವೆರೈಟಿ ವೆರೈಟಿ ಏನೇನೋ ಅವ ರೀ. ನನಗೂ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಇಲ್ಲೆಲ್ಲ ಬರ್ದಾರ ನೋಡ್ರಿ, ನೀವು ಒಂದು ಸ್ವಲ್ಪ ನೋಡ್ಕೊರಿ.
फोटो खींचो ना पापा।
यहाँ का भी दिखाओ, यहाँ का, यहाँ का भी दिखाओ, यहाँ यहाँ का दिखाओ, यहाँ का। पप्पी नीचे पता नहीं कौन हिल रही है। आई सी एफ जी नीचे के दिखाओ, नीचे।
भाई तो करो, ये कितना बढ़िया है यार, ऐसी ट्रेन का पता ही नहीं है।
ये वाले दिखाइए। पापा ये वाले दिखाओ आप। यहाँ अंदर से देखना जायंट बन के। यहाँ पे हर जगह सोलर पैनल है। वही तो दीवार जंक्शन है, वो दीवार जंक्शन।
ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದ್ घंटा ಐತ್ರಿ ನಾವು ಲೈನಿಗೆ ನಿಂತೀವಿ है ना. एक एक घंटा तो हो गया ना हम लोग लाइन में खड़े खड़े. ತೋ ನಾವ್ ಎಲ್ಲಿ ನಿಂತ ಬಂದೀವಿ ಅಂದ್ರೆ ಕಲ್ಲಿ ನಿಂತ ಬಂದಿ ನೋಡ್ರಿ. ಈಗ ಅಲ್ಲಿ ನಿಂತ ಇಲ್ಲಿ ನಿಂತ ಇಲ್ಲಿ ನಿಂತ ಕಲ್ಲಿ ನಿಂತ ನಮ್ ಲೈನ್ ಇತ್ತು. ಅಲ್ಲಿ ನಿಂತ ಈಗ ಈಗ ಟ್ರೈನ್ ಬಂದದ್ರಿ. ಈಗ ಹೋಗಂಬರ್ರಿ ಟ್ರೈನ್. ಈಗನು ನಮ್ ಪಾಳಿ ಬರ್ತದ ಏನ್ ಮಾಡ್ತದ ಗೊತ್ತಿಲ್ಲ. ಬಟ್ ಒಂದ್ ತಾಸ್ ಮ್ಯಾಗ ಐತ್ರಿ ನಮ್ಗೆ ನಿಂತು ನಿಂತು ನಮ್ಗರೆ ಸಾಕಾಗಿ ಹೋಗ್ಯದ ನೋಡ್ರಿ. ಬರ್ರಿ ನೋಡಮ್ರಿ, ಸಿಗ್ತದ ಟ್ರೈನ್ ಸಿಗಲ್ಲ ಏನ್ ಟಿಕೆಟ್ ತಗೊಂಡ್ ಬಾಗ ಟ್ರೈನ್ ಹೋಯ್ತಂತದಾರಲ್ಲ, ಹಂಗಾಗ್ಬಿಡಂಗದ ರೀ ಮಾತಾ. ಮತ್ ನೋಡಂಬರ್ರಿ ಒಳಗ್ ಹೋಗಿ ಏನೇನ್ ಆಗ್ತದ ಏನೇನಿಲ್ಲ ನೋಡ್ರಿ. ಈಗ ಫೈನಲಿ ನಾವು ಟ್ರೈನ್ ಕುಂತೀವಿ ನೋಡ್ರಿ. ಈಗ मस्त न ಎಲ್ಲರೂ ट्रेन को ए इधर देखो इधर देखो इधर देखो सब लोग इधर देखो, हम लोग ट्रेन में बैठ गए, हम लोग जयपुर जा रहे हैं, <laughs> इनके घर जा रहे हैं हम लोग, हाँ राजस्थान जा रहे हैं हम सब लोग. चलो हम लोग बैठ गए ट्रेन में ನೋಡ್ರಿ. ನಾವೀಗ ಟ್ರೈನ್ ಕುಂತೀವಿ. ಈಗ ಮಸ್ತ್ ಈಗ ಹೋಲಕತ್ತೀವಿ ನೋಡ್ರಿ. ಹೆಂಗ ಹೆಂಗದ ಏನೇನದ ನಿಮ್ಗೆ ಎಲ್ಲ ತಿರ್ಗಾಡ್ಸ್ಕೊಂಡ್ ಬರ್ತೀವಿ ನಡ್ರಿ ಹೋಗಾಮ. ಹೌದಿಲ್ಲ
नहीं है तेरी भी।
ನೋಡ್ರಿ. ಈಗ ಟಿಕೆಟ್ ಎಲ್ಲ ಚೆಕಿಂಗ್ ನಡ್ದದ್ರಿ.
ಇವ್ರ ನೋಡ್ರಿ, ಇವ್ರದ್ದು ಎಕ್ಸೈಟ್ಮೆಂಟ್ ನೋಡ್ರಿ ಈಗ. ಎಕ್ಸೈಟ್ಮೆಂಟ್ ನೋಡ್ರಿ ಇವ್ರದ್ದು ಎಲ್ಲರದು ಈಗ. ಸಬ್ ಲೋಗೋ ಬಾಯ್ ಅಂತ ನೋಡ್ರಿ ಇವ್ರೀಗ. ಈಗ ಟ್ರೈನ್ ಹೊಂಟದ್ ನೋಡ್ರಿ ಈಗ.
अरे इधर से देखते जाएगा ना, उधर से कैसे देखेगा?
ಇಲ್ಲಿ ಏನೇನದ ಎಲ್ಲ ನೋಡ್ರಿ ಈಗ. ನೋಡ್ರಿ, ಹಿಂಗದ ನೋಡ್ರಿ ಎಲ್ಲ ಟ್ರೈನ್ಗಳು. ಇದು ನಾನ್ ಸ್ಟಾಪ್ ಟ್ರೈನ್ ಅದ, ಡೆಲ್ಲಿ ಟು ಕರ್ನಾಟಕ.
लेसन टू चैप्टर हो रहा है अभी हमारा, लेसन टू हो रहा है हमारा।
ಇವ್ರು ನೋಡ್ರಿ, ಇವ್ರು ನೋಡ್ರಿ ಈಗ.
ऐसे अब एनआर हो गया, एनआर चैप्टर।
इधर से देखो ना, दोनों तरफ देखेगा, इधर भी देखो।
ಮಸ್ತ್ ಅದ ನೋಡ್ರಿ ಈಗ ಟ್ರೈನ್ಗಳ್ರಿ ಈಗ. ಎಲ್ಲರೂ ನೋಡಕತ್ತ. ಇದು ಎದರ್ ಇದು ಇಂಜನ್ ಟೈಪ್ ಅದ ಅಲ್ಲ ಅದು, ಇದು ಜಗ್ಗದು.
अगर वो है ये दस की जमाने के
ಬತ್ ನೋಡ್ರಿ ಟ್ರೈನ್, ಬತ್ ನೋಡ್ರಿ ಕಲಬುರ್ಗಿ ಮಂದಿ.
इंडिया भारत
ಸ್ಟಾಪ್ ಇಲ್ಲ ನೋಡ್ರಿ ಟ್ರೈನ್ಗಳದು, ಟ್ರೈನಿನ ಸ್ಟಾಪೇ ಇಲ್ಲ. ಇವೆಲ್ಲ ಮೊದ್ಲಿನ ಜಮಾನದಾಗ ನಡಿತೀವಲ್ಲ ಟ್ರೈನ್, ಮೊದ್ಲಿನ ಜಮಾನದಾಗ ಇದೀವ್ ಟ್ರೈನ್ ಅವ ನೋಡ್ರಿ ಈಗ.
हाँ, काश में जा सकते हैं और रेलगाड़ी छुक छुक छुक। और मैं निकला
ಹಾ
नहीं, ओए नहीं ऐसे नहीं। और मैं निकला ट्रेन लेके रास्ते पर और सड़क पर मैं तो छोड़ आया, मैं तो वापस।
ಹಾ ಹಾ ಹಾ
और मैं निकला ट्रेन को लेके, चुप, मैं बोलता हूँ, मैं निकला
ಏ ಗುಹೆ ಗುಹೆನೂ ಅದ ನೋಡ್ರಿ ಈಗ.
रास्ते में,
ಏ ಆರಾಮ್ ಸೆ ಐಸೆ नहीं करते.
मैं निकला ट्रेन को लेके, मैं तो छोड़ एक मोड़ आया, मैं अपना दिल छोड़ आया।
हाँ. दिल छोड़ा है तेरा कहाँ पे रे, किसके पास?
राजस्थान में, राजस्थान।
राजस्थान में छोड़ा है दिल.
देख कितनी
ನೋಡ್ರಿ ಈಗ ಇವು ಹಿಂಗ ಟ್ರೈನ್ ಪಟ್ರಿಗಳು ಹಿಂಗ್ ಚೇಂಜ್ ಆತಾವ ನೋಡ್ರಿ ಅವವ ನೋಡ್ರಿ ಈಗ. ಬಟ್ ಬೆಸ್ಟ್ ಅದ, ಇಂಥವೆಲ್ಲ ಮಕ್ಳಿಗೆ ತೋರಿಸ್ಬೇಕು. ಒಳ್ಳೆ ಆಕ್ಟಿವಿಟಿ ಅದ, ಹೌದಿಲ್ಲ? ಒಳ್ಳೆ ಮ್ಯೂಸಿಯಂ ಅದ ಇಲ್ಲ ಶ್ರೀ? ಏ ಅಂದ್ರ ಕರ ಇವ್ ನೋಡ್ರಿ ಇವೆಲ್ಲ. ಹಾ, ಇಲ್ಲಿ ನೋಡಿ ಪಟ್ರಿ ನೋಡ್ರಿ, ಪಟ್ರಿ. ಏ ಪಟ್ರಿ ಎಷ್ಟ್ ಕ್ಯೂಟ್ ಕ್ಯೂಟ್ ಅವ ನೋಡ್ರಿ ಈಗ.
अगर वो यहाँ पे यहाँ पे ना ट्रेन को सजाते थे अंदर।
ಬಂತ್ರಿ ನಮ್ ರೈಲ್ವೆ ಸ್ಟೇಷನ್ ಬಂತ್ರಿ ನೋಡ್ರಿ. ಈಗ ನಾವ್ ಎಲ್ಲರೂ ಇಳಿತೀವಿ ನೋಡ್ರಿ, ನಮ್ ಸ್ಟೇಷನ್ ಬಂತು. ಚಲೋ ಜಿ, ಅಪ್ನಾ ಅಪ್ನಾ ಸಾಮಾನ್ ಅಪ್ನೆ ಹಾತ್ ಮೇ ತಯಾರ್ ಕರ್ ಲೋ. ನಡ್ರಿ, ನಿಮ್ ನಿಮ್ ಸಾಮಾನ್ ನಿಮ್ ಕೈಯಾಗ ಇಟ್ಕೋರಿ.
अटेंशन, अपने अपने सामान ले लीजिए क्योंकि अभी आने वाला है
ಹಾ ಹಾ इधर इधर
ये
platform number
platform number नौ।
प्लेटफॉर्म नंबर नौ. चलो जी, हमारा ट्रेन आ गया. देखो ಬಂತ್ ನೋಡ್ರಿ ನಮ್ದು ಸ್ಟೇಷನ್.
प्लेटफॉर्म नंबर जहाँ पे हम गए थे वहीं पे आ गए।
ಹಾ
मकड़ी हिल रहा है।
ಏ रुको रुको,
हमारा स्टेशन आ गया।
ಚಲೋ ನಿಕ್ಲೋ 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 ನಿಕ್ಲೋ. ಆಯ್ತ್ರಿ, ಬರ್ರಿ. ಯಾತ್ರಿಗನ್ ಎಲ್ಲರೂ ಇಳಿದಾರ ನೋಡ್ರಿ. ನಡ್ರಿ ಹೋಗಂ ಬರ್ರಿ.
ಎಲ್ಲಿ ಮನೆ?
ಈಗ ಅಣ್ಣದವ್ರೀಗ ಹೆಂಗ್ ಹೊಂಟಾರ ಅಲ್ಲಿದೇರ್. ಹಾ ಮಸ್ತನ ತಗ ಟ್ರೈನ್ಯಾಗ ಈಗ ಮಸ್ತ್ ಫೋಟೋ ಸೆಷನ್ ನಡ್ದದ ನೋಡ್ರಿ ಇವ್ರದ್ದು ಎಲ್ಲರದು. ಈಗ ಮೂರು ಮಂದಿದಾಗ ಮಸ್ತ್ ಫೋಟೋ ಸೆಷನ್ ನಡ್ದಲ್ಲ.
चली गई।
ಅಣ್ಣ ತೆಗಿಲಿತ್ತಾನ, ವೈನಿ ತೆಗಿಲಿತ್ತಾಳ, ನಮ್ ಸಾಬರ್ ತೆಗಿಲಿಕತ್ತಾರ, ಎಲ್ಲೋರು ಫೋಟೋಸ್ ತೆಗಿಲಿತ್ತಾರ ನೋಡ್ರಿ. ಹೆಂಗ್ ಆಡ್ಲಕತ್ತಾರ ಅವ್ರೀಗ. ಹ್ಞೂ ನೋಡ್ರಿಗ ಜೋಕಾಲಿ ಜೋಕಾಲಿ ನಡ್ದದ ನೋಡ್ರ. ಪಪ್ಪ ತೂಗ್ಲಕತ್ತಾರ ನೋಡ್ರಿಗ. ನಾ ಕುಂತರ ಮೂರ್ದ ಹೊತ್ತದ, ಬ್ಯಾಡೆ ಬ್ಯಾಡಿದ್ರ ಮ್ಯಾಗ ಕುಂದ್ರದು. ಅವ್ರವ್ರೇ ಆಡ್ಲೀಗ, ಅವ್ರವ್ರೇ ಆಡಲಕ್ಕ ಎಲ್ಲರು. ಮಸ್ತನತ್ತ ಆಡ ನಡ್ದದ ನೋಡ್ರದಾಗ. ನೋಡ್ರಿ ಹೆಂಗ ಆಡ್ಲಕತ್ತಾರ್ರಿ ಅವ್ರಾಗ. ಫುಲ್ ಎಂಜಾಯ್ ನಡ್ದದ್ರಿ ಅವ್ರದ್ದು. ಈಗ ಇವ್ರಿಬ್ರು ಆಡ್ಲಕತ್ತಾರ ನೋಡ್ರಿ ಈಗ. ಏ ಆರಾಮ್ಸೆ ಆರಾಮ್ಸೆ. ಹಾ ಬಸ್ ಉಸ್ಕೋ ಬಿ ಧಕ್ಕದೆ. ಅಲ್ಲಿ ನೋಡ್ರಿ ಅವ್ರು ಹೆಂಗ ಆಡ್ಲಕತ್ತಾರ. ಏ ಸಾವ್ಕಾಶ ಚಿಕ್ಕ ಹಂಗೆಲ್ಲ ಮಾಡ್ಬಾರ್ದಮ್ಮ. ಏ ಸಾವ್ಕಾಸ ಸಾವ್ಕಾಸ ಹಂಗೆಲ್ಲ ಮಾಡ್ಬ್ಯಾಡ್ರಿ. ನೋಡ್ರಿ ಅವ್ರದೀಗ ಹೆಂಗ ಆಡ್ಲತ್ತಾರ ನೋಡ್ರಿ ಇವ್ರು. ಇವ್ರು ನೋಡ್ರಿ ಈಗ ಆರಾಮ್ಸೆ ಬೀಳಂಗಿದ್ರಿ, ಆರಾಮ್ಸೆ ಆರಾಮ್ಸೆ. ಈಗ ಫೈನಲಿ ಇಲ್ಲಿದೆಲ್ಲ ಮುಗೀತು ದರ್ಶನ. ಶ್ರೀ ಯಾವ ಪಾರ್ಕ್ ಬಂದಿವಿ ಶ್ರೀ ನಾವು? ಯಾವ ಮ್ಯೂಸಿಯಂ ಬಂದಿದ್ವಿ ಶ್ರೀ?
Rail museum.
ಹಾ ನೋಡ್ರಿ ಈಗ ಎಲ್ಲ ಮುಗಿಸ್ಕೊಂಡು ಈಗ ನಾವು ಹೊಂಟೀವಿ ನೋಡ್ರಿ. ಈಗ ಬೇರೆ ದರ್ಶನ ಎಲ್ಲದ ಅಂತ ಕಂಟಿನ್ಯೂ ಆಗಿ ವಿಡಿಯೋಸ್ ನೋಡಿದ್ರೆ ನಿಮ್ಗೆ ಗೊತ್ತಾತ. ನಡ್ರಿ ಹೋಗಾಮ್ರಿ ಎಲ್ಲರೂ ಕಲ್. ಅಣ್ಣ ಬಂದಾರ ನೋಡ್ರಿ ಈಗ ಗಾಡಿ ತೊಗೊಂಡು. ಸೊ ಹೋಗಾಂ ಬರ್ರಿ ಈಗ.
अंकल लिफ्ट चाहिए, लिफ्ट।
ಲಿಫ್ಟ್ ಚೈ ಅಂತಾರ ನೋಡ್ರಿ. ಬರ್ ಕೂಡಮ್ರಿ ಬಡ ಬಡ. ಈಗ ಚಿಪ್ಸ್ ಪಾರ್ಟಿ ನಡ್ದದ್ರಿ ಅವ್ರದಾಗ.
हम्म
ಯಾಕ ವಲ್ಲ ಅಂತ ನೋಡ್ರಿ ಇವ ಇವ ಎಷ್ಟ್ ಇಟ್ಕೊಂಡ ನಾವು ತಿನ್ನಲ್ಲ ಅಂತ ನೋಡಿ. ಅವ್ರಿಬ್ರು ಮಸ್ತ್ ಚಿಪ್ಸ್ ತಿಲ್ಲಕತ್ತಾರ ನೋಡ್ರಿ ಈಗ. ಓಹೋ ಇಲ್ಲಿ ನೋಡ್ರಿ ಎಷ್ಟು ಚಂದ ಗಿಡಗಳು ಕಾಣಿಸ್ಲತ್ತ ನೋಡ್ರಿ. ಎಷ್ಟು ಮಸ್ತ್ ಮಸ್ತ್ ಹೂವ ಅವ ನೋಡ್ರಿ ಈಗ.
आर्यन, साहिल, ईशान, तू, मैं।
ಇವ್ ನೋಡ್ರಿ ಈಗ ಹೂವ ನೋಡ್ರಿ ಎಷ್ಟು ಮಸ್ತ್ ಎಷ್ಟು ಚಂದ ಕಾಣಿಸ್ಲತ್ತ ನೋಡ್ರಿ. ಎಲ್ಲರೂ ಫೋಟೋಸ್ ತಕ್ಕೊಲತ್ತಾರ ನೋಡ್ರಿ ಈಗ. ಗಾಡಿ ನಿಂದ್ರಿಸಿ ನಿಂದ್ರಿಸಿ ತಕ್ಕೊಲತ್ತಾರ ಈಗ. ವಾ ಇವ್ರ ಫೋಟೋ ಸೆಷನ್ ನೋಡ್ರಿ ಇವ್ರದ್ದು ಎಷ್ಟು ಚಂದ ಕಾಣಿಸ್ಲಕತ್ತದ ಈಗ.
दिमाग खराब हो जाता
ವಾವ್ ಈಗ ಮಸ್ತ್ ಅನಸ್ಲತ್ತ ನೋಡ್ರಿ ಈಗ.
है ना, मजा आएगा।
ನೋಡ್ರಿ ಫ್ರೆಂಡ್ಸ್, ನಾವು ಮೂರು ಮಂದಿ ತಿನ್ಲತ್ತೀವಿ ಬಿಸ್ಕಿಟ್. और कौन सा बिस्किट है, नाम पता? ब्राउन वाला बाउंस है ना, बाउंस ना।
ಈಗ ಚಿಪ್ಸ್ ತಿಂದಾರ, ಈಗ ಚಿಪ್ಸ್ ಮುಗ್ದದ, ಈಗ ಬಿಸ್ಕಿಟ್ ನಡ್ದದ.
चिप्स ಆಗ್ಯದ, ಈಗ ಬಾउंस ತಿನ್ಲತ್ತೀವಿ ಈಗ.
अबे चला मत दियो भाई, इसमें मैंने वो कर रखे हैं।
ಮತ್ತೆ ಆಮೇಲೆ ओए इसके बाद क्या खाए जल्दी बता। कुरकुरे या हाजमोला?
इसके बाद नहीं नहीं हाजमोला
बच जाएगा यार। हाँ हाजमोला। ಉಳ್ಕಿದು ಏ
मैं इसका ये मैं देख रहा हूँ, देख रहा हूँ मैं देख रहा वाला
ಉಳ್ಕಿದು ಆಮೇಲೆ ಮತ್ತೆ ಇನ್ನ ಇನ್ನೊಂದ್ ಜಾಗದಾಗ ಹೊಲತ್ತಿ, ಅದು ಆಮೇಲೆ ತೋರಿಸ್ತೀವಿ ಎಲ್ಲಿ ಹೊಲತ್ತಿ. ಓಯ್ ಗಂದೆ.
ಇಲ್ಲಿ ನೋಡ್ರಿ ಮಸ್ತ್ ಅನ್ನತ್ತ ಈಗ ವಾಟರ್ ಫಾಲ್ ಆಗ್ಲಕತ್ತದ ನೋಡ್ರಿ ಈಗ. ಎಕ್ದಮ್ ಬೆಸ್ಟ್. ಇವು ಹೂವ ನೋಡ್ರಿ ಎಷ್ಟ್ ಚಂದ ಕಾಣಿಸ್ಲತ್ತದ. ನೈಟ್ ಟೈಮ್ ಎಕ್ದಮ್ ರೊಮ್ಯಾಂಟಿಕ್ ವೆದರ್ ಅಂತಾರಲ್ರಿ, ಹಂಗದ ನೋಡ್ರಿ. ಎಕ್ದಮ್ ಬೆಸ್ಟ್ ಅಂದ್ರ ಬೆಸ್ಟ್ ಅದ ನೋಡ್ರಿ. ಬರ್ರಿ ಈಗ ಬೇರೆ ಪ್ಲೇಸಿಗೆ ಹೊಂಟಿವಿ, ಎಲ್ಲೂ ಏನು ಏನ್ ಸುದ್ದಿ ಅಂತ ಕೇಸಿಂದ್ರ ನೋಡಮ್ರತ್ ಎಲ್ಲರೂ ಕಲ್ತು, ಹೌದಿಲ್? ಬರ್ರಿ ಹೋಗಮ್.
दो तीन
ಈಗ ನೋಡ್ರಿ ನಾವೆಲ್ಲರೂ ಯಾವ ಪ್ಲೇಸಿಗೆ ಬಂದೀವಿ ಅಂತ ಕೇಸಿಂದ್ರ ನಿಮ್ಮೆಲ್ಲರಿಗೆ ಈ ಪ್ಲೇಸ್ ತೋರಿಸ್ತೀವಂತ ನಡ್ರಿ. ಈಗ ಹೋಗಮ್ರತ್, ಎಲ್ಲಿ ಬಂದೀವಂತ ತೋರಿಸ್ತೀವಿ ನೋಡ್ರಿ ನಿಮ್ಗೆಲ್ಲರಿಗೂ. ನೋಡ್ರಿ ಜರ ಗೆಸ್ ಮಾಡ್ರಿ ನಾವು ಯಾವ ಪ್ಲೇಸಿಗೆ ಬಂದಿರ್ಬೋದು ಅಂತ ಕೇಸಿನ ರೀ. ಗೆಸ್ ಮಾಡ್ರಿ ಜರ, ಗೆಸ್ ಮಾಡ್ರಿ, ಗೆಸ್ ಮಾಡ್ರಿ. ನಾ ಜಾಸ್ತಿ ತೋರ್ಸಲಾಗೀನಿ, ಗೆಸ್ ಮಾಡ್ರಿ ನೋಡಮ್ ಎಲ್ಲಿ ಬಂದಿರ್ಬೋದು ನಾವು ಅಂತ ಕೇಸಿನ. ಡೆಲ್ಲಿಗೆ ಯಾರ್ಯಾರು ತಿರ್ಗಾಡಿರೋರಿಗೆ ಗೊತ್ತಾಗ್ತದ ಇದು ಯಾವ ಪ್ಲೇಸ್ ಅದ ಅಂತ ಕೇಸಿನ. ಇದೆಲ್ಲ ಇಂಡಿಯಾ ಗೇಟ್ ಬಗ್ಗೆ ಬರ್ದಾರ ನೋಡ್ರಿ ಇಲ್ಲಿಗ, ಏನು ಏನ್ ಸುದ್ದಿ ಅಂತ ಕೇಸಿನ. ಫುಲ್ ಡೆಲ್ಲಿ ಪೂರಾ ವಾತಾವರಣ ಇಲ್ಲೇ ಅದ ನೋಡ್ರಿ ಈಗ. ಜನ ನೋಡ್ರಿ ಹೆಂಗ್ ಹೊಂಟದ, ಹಂಗ ಆ ಕಡೆ ಬಿ ಇನ್ನ ಹೊಂಟದೆ ಈಗ, ಈ ಕಡೆ ನಿಂತು ಹೊಂಟದೆ, ಈ ಕಡೆ ನಿಂತು ಹೊಂಟದೆ ಈಗ ರೀ. ಹೆಂಗದ ನೋಡ್ರಿ ಈಗ ರೀ. ನೋಡ್ರಿ ನಾವೆಲ್ಲರೂ ಈಗ ಫೈನಲಿ ಎಲ್ಲಿ ಬಂದೀವಿ ಅಂದ್ರೆ ಈಗ ಇಂಡಿಯಾ ಗೇಟಿಗೆ ಬಂದೀವಿ ನೋಡ್ರಿ. ಹೆಂಗದ ಹೆಂಗಿಲ್ಲ ನನಗೆ ನೀವೆಲ್ಲರೂ ಹೇಳ್ರಿ. ಈಗ ಮಸ್ತ್ ಅನ್ನತ್ತ ಈಗ ಎಲ್ಲರೂ ತಿರ್ಗಾಡ್ಲಕತ್ತಾರ, ಎಲ್ಲರಿಗೂ ನಾ ತೋರಿಸ್ತೀನಂತ. ಹೆಂಗದ ಏನು ಏನ್ ಸುದ್ದಿ ಅಂತ ನೋಡಂ ಬರ್ರಿ ಎಲ್ಲರೂ. ಇವ್ರು ನೋಡ್ರಿ ಈ ಕಡೆ ಇಲ್ಲಿ ಮುಂದ್ ಮುಂದ್ ಹೊಲಗತ್ತಾರ. ಇದು ಇಂಡಿಯಾ ಗೇಟ್ ಅದ ನೋಡ್ರಿ, ಹಿಂಗದ ನೋಡ್ರಿ ಇಂಡಿಯಾ ಗೇಟ್. ಹೆಂಗದ ಹೇಳ್ರಿ ಎಲ್ಲರೂ ಇಂಡಿಯಾ ಗೇಟ್. ಈಗ ಎಲ್ಲರೂ ಇಲ್ಲಿ ನಿಂತಾರ ನೋಡ್ರಿ, ಅವ್ರ ಅಲ್ಲಿ ನಿಂತಾರ, ನಾವ್ ಇಲ್ಲಿ ನಿಂತೀವಿ. ಎಲ್ಲರೂ ಫೋಟೋಸ್ ತಕ್ಕೊಲತ್ತಾರ ನೋಡ್ರಿ ಈಗ. ಫುಲ್ ವಾವಾ ಫೋಟೋ ನಡ್ದದ್ರಿ ಎಲ್ಲ ಅಣ್ಣ ತಮ್ಮದವ್ರು ಭಾರಿ ಭಾರಿ ಫೋಟೋ ಸೆಷನ್ ನಡ್ದದ್ ನೋಡ್ರಿ ಈಗ. ಬರ್ರಿ ಈಗ ನೋಡಂ ಬರ್ರಿ, ಎಲ್ಲಾ ಕಡೆ ಹೋಗಂ ಬರ್ರಿ.
ಕಾಣಿಸಲಾಗದ ಅಲ್ಲಿ.
आप सबको कैसा लग रहा है आके? बहुत अच्छा था. ನೋಡ್ರಿ, ಈಗ ಇಂಡಿಯಾ ಗೇಟ್ ಬಂದೀವಿ. ಎಲ್ಲರೂ ಮಸ್ತ್ ಅನ್ನತ್ತ ಈಗ ಎಲ್ಲರೂ ಎಂಜಾಯ್ ಮಾಡತ್ತೀವಿ. ಇವ್ರದ್ದೇನ್ ನಡ್ದದ್ ನೋಡ್ರಿ ಈಗ. ಇವ್ರದ್ದು ಎಲ್ಲರದು ಏನ್ ನಡ್ದದ್ ನೋಡ್ರಿ ಈಗ. ಮಸ್ತ್ ಅನ್ನತ್ತ ಇಲ್ಲಿ ಎಲ್ಲರೂ ಬಂದಾರ ನೋಡ್ರಿ. ಎಷ್ಟು ಪಬ್ಲಿಕ್ ಅದ ನೋಡ್ರಿ ಈಗ. ಪಬ್ಲಿಕ್ ಅಂದ್ರೆ ಪಬ್ಲಿಕ್ ಅದ ಇಲ್ಲಿ ಎಲ್ಲರೂ. ಈಗ ಮಸ್ತ್ ಅಂತ ಫೋಟೋ ಗಿಟೋ ವಿಡಿಯೋ ಎಲ್ಲ ಆಗ್ಯದ ಈಗ ನಮ್ದು. ಈಗ ನಾವೇನ್ ಮಾಡ್ತೀವಿ ಅಂದ್ರೆ ಸ್ವಲ್ಪ ಏನಾರ ಸ್ನಾಕ್ಸ್ ತಿಂಡಿ ಮಾಡಿ ಈಗ ನಾವೆಲ್ಲರೂ ಹೋಗ್ಬಿಡ್ತೀವಿ ನೋಡ್ರಿ. ಮಸ್ತ್ ಅನ್ನತ್ತಾಗ ವಾಟರ್ ಫಾಲ್ ನಡ್ದದ್ ನೋಡ್ರಿ ಈಗ. ಅಲ್ಲಿ ಭಾರಿ ವಾಟರ್ ಫಾಲ್ ನಡ್ದದ, ಈ ಕಡೆನೂ ನಡ್ದದ, ಇಲ್ಲಿ ಬಿ ನಡ್ದದ. ಇಲ್ಲಿ ನೋಡ್ರಿ, ಹಿಂಗದ ನೋಡ್ರಿ. ಇಲ್ಲೆಲ್ಲರೂ ಹೆಂಗ್ ಹೊಂಟಾರ ನೋಡ್ರಿ. ಇಲ್ಲೊಂದ್ ಫ್ಯಾಮ್ಲಿ ಹೊಂಟದ, ಇಲ್ಲೊಂದ್ ಫ್ಯಾಮ್ಲಿ ಹೊಂಟದ. ಫ್ರೇಮ್ದಾಗ ಫುಲ್ ಫ್ಯಾಮ್ಲಿ ಹೊಂಟದ ನೋಡ್ರಿ. ಹಿಂಗ್ ನಡ್ದದ ನೋಡ್ರಿ ಇವ್ರು. ನಿಮಗ ಇಲ್ಲಿ ಇದ್ರದ ಇಂಡಿಯಾ ಗೇಟ್ ಗಾಡಿ ಮ್ಯಾಗ ನಿಮ್ಗ ಹೆಸರುಗಳು ಕಾಣಿಸ್ಲಕತ್ತಿರ್ಬೇಕು ನೋಡ್ರಿ. ಕಾರ್ಗಿಲ್ದಾಗ ಯಾರ್ಯಾರೇನ್ ಯುದ್ಧ ಮಾಡಿರಲ್ರಿ, ಅವ್ರದ್ದು ಎಲ್ಲರದು ಹೆಸರು ಅದ ನೋಡ್ರಿ ಇದ್ರ ಮ್ಯಾಗ್ರಿ. ಈಗ ಈಗ ರೀ ಈ ಕಡೆ ಎಲ್ಲ ಹೆಸರು ಬರ್ದಾರ ನೋಡ್ರಿ. ಈಗ ಕಾರ್ಗಿಲ್ದಾಗ ಯಾರ್ಯಾರು ಯುದ್ಧಗಳು ಮಾಡ್ಯಾರ ನೋಡ್ರಿ, ಅವ್ರದ್ದು ಎಲ್ಲರದು ಹೆಸರು ಅವ ನೋಡ್ರಿ. ಈಗ ಎಷ್ಟೊಂದ್ ಕಾಣಿಸ್ತದ. ಈಗೆಲ್ಲ ಲೈಟಿಂಗ್ ಎಲ್ಲ ಹಾಕಕ್ ಸ್ಟಾರ್ಟ್ ಮಾಡ್ಬಿಟ್ಟಾರ್ರಿ. ಎಷ್ಟೊಂದ್ ಕಾಣಿಸ್ಲತ್ತದ ನೋಡ್ರಿ ಈಗ. ಈಗ ಹೋಗಂ ಬರ್ರಿ ಈಗ. ಈಗ ಆ ಕಡೆನೂ ಎಲ್ಲ ಮಸ್ತ್ ಅನ್ನತ್ತ ವಾಟರ್ ಫಾಲ್ಗಳು ನಡ್ತಾವ ನೋಡ್ರಿ ಈಗ. ಬರ್ರಿ ಈಗ, ಹೋಗಂ ಬರ್ರಿ ಈಗ. ಎಷ್ಟು ಮಸ್ತ್ ಅನಸ್ತದ, ಎಕ್ದಮ್ ಸಣ್ಣ ಗಾಳಿ ಬಿಸ್ಲತ್ತದ. ಅಂದ್ರೆ ಬೆಸ್ಟ್ ಅಂದ್ರೆ ಬೆಸ್ಟ್ ಅನಸ್ಲಕತ್ತದ ನೋಡ್ರಿ ಈಗ. ನೀರೆಲ್ಲ ಎಕ್ದಮ್ ಮಸ್ತ್. ಚಿಕ್ಕು ಮಿಕ್ಕು ಸಣ್ಣೋರ್ ಇದ್ದಾಗ್ರಿ ನಾವ್ ಫೋಟೋ ಇತ್ತಂದ್ರ ನಾ ಹಾಕ್ತೀನಿ ಅಂತ ಯಾವಾಗ್ರ ಒಂದ್ಸಲ. ಸಣ್ಣೋರ್ ಇದ್ದಾಗ ನಾವೇನ್ ಮಾಡ್ತೀವಿ ಅಂದ್ರ ಇಲ್ಲಿ ಹಿಂಗ ಸ್ಟೆಪ್ಗಳು ಇದ್ದೀವ್ರಿ. ಆ ಕಡೆ ಹೋಗ್ಲಕ್ ಸ್ಟೆಪ್ಗಳು ಇದ್ದೀವು. ಅಲ್ಲಿ ಹೋಗಿ ಎಲ್ಲ ಸ್ನಾನ ಮಾಡಿ ಫುಲ್ ಎಂಜಾಯ್ ಮಾಡಿದ್ವಿ ರೀ. ಬಟ್ ಈಗೆಲ್ಲ ರೂಲ್ಸ್ ಎಲ್ಲ ಚೇಂಜ್ ಮಾಡ್ಬಿಟ್ಟಾರ ನೋಡ್ರಿ. ಇದು ಒಂದ್ ಮಾತ ಒಂದು ಏಳೆಂಟು ವರ್ಷದ ಹಿಂದಿನ ಮಾತದ ನೋಡ್ರಿ ಇದು. ಸೊ ಹಿಂಗದ ನೋಡ್ರಿ, ಎಕ್ದಮ್ ಮಸ್ತ್ ಅನಸ್ಲತ್ತದ. ಎಲ್ಲರೂ ಫೋಟೋಸ್ ಗಿಟೋಸ್ ತಕೊಲತ್ತಾರ. ನಮ್ಮ ಫ್ಯಾಮಿಲಿಯಲ್ಲಿ ನಿಂತದ. ಸ್ವಲ್ಪ ನೀವು ಬ್ಲಾಗಿಂಗ್ ಮಾಡ್ಕೊಂಬ ಅಂದ್ರ ಅದಕ್ಕೆ ನಾ ಈಗ ಒಬ್ಬಕಿನೇ ಬಂದಿ ನೋಡ್ರಿ. ಅವರೆಲ್ಲ ಅಲ್ಲಿ ನಿಂತಾರ ನೋಡ್ರಿ. ಎಷ್ಟಂದ ಸ್ಕೇಟಿಂಗ್ ಮಾಡ್ಕೋತ ಹೊಂಟಾರ ನೋಡ್ರಿ ಹುಡುಗರಿಗ. ಎಷ್ಟಂದ್ ಮಾಡ್ಲತ್ತಾರ ನೋಡ್ರಿ ಈಗ. ಇನ್ನೊಬ್ಬನು ಹೊಂಟಾನೀಗ. ಎಷ್ಟಂದ್ ಮಾಡ್ಲತ್ತಾರ ನೋಡ್ರಿ ಅವ್ರಿಗ. ಸ್ಕೇಟಿಂಗ್ ನೋಡ್ರಿ ಈಗ. ಇನ್ಕ ಶ್ರೀ ಇವ್ರದ್ದು ನೋಡಿಗ, ಇವ್ರದ್ದು ನೋಡಿಗ. ನೋಡ್ರಿ ಈಗ ಇಂಡಿಯಾ ಗೇಟ್ದು ದರ್ಶನ ಐತ್ರಿ. ಈಗ ಮುಂದಿನ ಪ್ರಯಾಣ ಸ್ಟಾರ್ಟ್ ಅದ. ಎಲ್ಲಿಗೆ ಏನು ಏನ್ ಸುದ್ದಿ ಅಂತ ಗೊತ್ತಿಲ್ಲ. ಈಗ ಎಲ್ಲರಿಗೆ ಹಶ್ವಾಲದ. ಮೊದಲು ಇಲ್ಲೆಲ್ಲ ಸ್ನಾಕ್ಸ್ ಸಿಗ್ತೀವ್ರಿ. ಈಗೆಲ್ಲ ಬಂದ್ ಮಾಡ್ಯಾರ. ಈಗ ಹೊರಗ್ ಸಿಗ್ಲತ್ತಾವ. ಈಗ ಹೊರಗ್ ಹೋಗ್ಕೇಸಿಂದ ತಿಂತೀವಿ. ಈಗ ಬೇಲ್ಪುರಿ ತಗೊಂಡಿವಿ, ಚನಾ ತಗೊಂಡಿವ್ರಿ. ಮಸ್ತ್ ಎಲ್ಲರ ಕಲ್ ತಿನ್ನಮ್ರಿ. ಮತ್ತೆ ಏನೇನ್ ತಂದಿವಿ ಏನೇನಿಲ್ಲ ನೋಡಕತ್ತೀವಿ. ಅಲ್ಲಿ ನೋಡ್ರಿ, ಪಾನಿಪುರಿ ತಿನ್ನತ್ತಾರ. ಪಾನಿಪುರಿ ತಿನ್ನೋರಿಗೆ ತೋರ್ಸಾಗ ನೋಡೋರ್ ಎಲ್ಲರೂ ಪಾನಿಪುರಿ ತಿನ್ನತ್ತಾರ ನೋಡ್ರಿ ಈಗ. ಬರ್ರಿ ಬರ್ರಿ, ನಾವು ತಿನ್ನಂ ಬರ್ರಿ ಒಂದೊಂದು. ನೋಡ್ರಿ ಈಗ ತಿನ್ನತ್ತೀವಿ ನೋಡ್ರಿ ಈಗ. ಮಸ್ತ್ ಅದ.
अरे यार, ये गोलगप्पे खाओ, इधर देख।
और ये रोते रोते हंसते हैं अंकल।
अच्छा रोज।
ನೋಡ್ರಿ, ಬೇಲ್ಪುರಿ ತೊಗೊಂಡಿವಿ, ಸ್ವೀಟ್ ಕಾರ್ನ್ ತೊಗೊಂಡಿವಿ, ಚಾ ತೊಗೊಂಡಿವಿ, ಕುರ್ಕುರೆ ತೊಗೊಂಡಿವಿ, ಬಿಸ್ಕಿಟ್ ತೊಗೊಂಡಿವಿ, ಮತ್ತೆ ಅವಲಕ್ಕಿ ತುಪ್ಪ ತೊಗೊಂಡಿವಿ, ಮೋಮೋಸ್ ತಗೊಂಡಿವಿ, ಸಂತ್ರ ತಗೊಂಡಿವಿ, ನೀರ್ ತಗೊಂಡಿವಿ.
बस बस अंकल चिप्स।
ಇಷ್ಟೆಲ್ಲ ತಗೊಂಡ್ ಕೇಸಿನಿ ಫುಲ್ ಫ್ಯಾಮಿಲಿ ಸಲುವಾಗ ತಗೊಂಡ್ ಕೇಸ ತಿಲ್ಲತ್ತಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ತಿನ್ನಮ್ರಂತ ನಾವು ಬಂದಿವಿ ಇಂಡಿಯಾ ಗೇಟ. ಬರ್ರಿ ಎಲ್ಲರೂ ತಿನ್ನಮ್ರಂತ. ನೋಡ್ರಿ, ಎಲ್ಲರದು ನಡ್ದದ ಮಸ್ತ್ ಅನ್ನತ್ತ ಪಾರ್ಟಿ. ಬರ್ರಿ ಎಲ್ಲರೂ ಎಂಜಾಯ್ ಮಾಡಮ್. कैसा लग रहा है तुम लोगों को?
बहुत अच्छा।
बहुत अच्छा।
आ कैसा लग रहा है?
बहुत अच्छा।
बहुत अच्छा आता. ಈ ಅಣ್ಣ ಈಗ ಹೊಡಸ್ಕೊಂಡ್ ಈಗ ಮೋಮೋಸ್ ತಿಲ್ಲತ್ತಾನ್ರಿ ನಮ್ಮ ಅಣ್ಣಿನ.
कोई बोला नहीं ना,
ಕ್ಯಾ ದೇವರಾಜ್?
कोई बोला नहीं आंटी, इन्होंने आपने भी नहीं बोला।
इन्होंने नहीं, ए मैंने बोला है बहुत अच्छा करके मैंने भी बोला है.
दोनों वेरी नाइस पार्टी। ओ ओ हेलो मास्टर।
ನೋಡ್ರಿ, ನಮ್ದು ನಾಷ್ಟ ಇಷ್ಟ ಎಲ್ಲ ಆಯ್ತು. ಮಸ್ತ್ ಅನ್ನತ್ತ ಎಲ್ಲ ಹರಗಡ್ಕೊಂಡು ಕೂತೀವಿ. ಎಲ್ಲ ಚಂದ ಸಾಫ್ ಮಾಡ್ಕೊಂಡು ಈಗ ನಾವೆಲ್ಲರೂ ಹೋಗ್ಬಿಡ್ತೀವಿ ನೋಡ್ರಿ. ಅವ್ರ ಮೂರು ಮಂದಿ ಆಡ್ಲಕತ್ತಾರ, ಎಲ್ಲೆಲ್ಲಿ ಹೋಗ್ಯಾರ ಏನೋ ನೋಡಿ ಗೊತ್ತಿಲ್ಲ ನೋಡ್ರಿ. ಈಗ ನಾವು ನಾಲ್ಕು ಜನ ಮಸ್ತ್ ಮಾತಾಡ್ಕೊತಿಲ್ಲತ್ತಿ. ಅವ್ರದ್ದು ಎಲ್ಲ ತಿನ್ನೋದಾಗ್ಯದ. ಈಗ ಮನಿಗೆ ಹೋಗ್ತೀವಿ ನೋಡ್ರಿ. ಅವ್ರನ್ನ ಆಡ್ಲತ್ತಾರ, ಸ್ವಲ್ಪ ಆಟ ಆಡಾಗ ಮನಿಗೆ ಹೋಗ್ತೀವಿ. ಏ ಲಗ್ರಿ ರೇ ನಿಂದರು.
नहीं ना ना।
ನೋಡ್ರಿ, ಈಗ ಚಂದನತ್ತ ಈಗ ಲೈಟ್ ಆಗಿ ಚಳಿ ಸ್ಟಾರ್ಟ್ ಆಗೈತ್ರಿ ಏಕ್ದಮ ಮಸ್ತ್ ಇರತ್ತ ಕ್ಯೂಟ್ ಆಗಿ.
चल भी आगे चलते हो।
ಸೊ ಈಗ ನಾವು ಹೊಂಟೀವಿ ಮನಿಗಿ. ಬರ್ರಿ ಎಲ್ಲರೂ ಹೋಗಮ್ರ ಅಂತ. ಹೆಂಗ ಅನಸ್ತು ನಿಮ್ಗೆ ಎಲ್ಲರಿಗೂ ಬ್ಲಾಗ್? ಕಂಟಿನ್ಯೂ ಆಗಿ ನೋಡ್ರಿ. Ambika Santosh kutumbaಕ್ಕೆ ಇದೇ ರೀತಿ ಪ್ರೀತಿ, ಅಭಿಮಾನ, ವಿಶ್ವಾಸ ಕೊಡ್ಕೋತೀರ ಅಂತ ಹೇಳಕ್ ಇಷ್ಟಪಡ್ತೀವಿ. ಬರ್ರಿ ನೋಡ್ರಿ, ಈಗ ನಾವು ಹೊಂಟೀವಿ ಮನಿ ಕಡೆಗೆ. ನಮ್ಮ ದರ್ಶನ ಈಗ ಮನಿ ಕಡೆಗೆ ನಡ್ದದ. ಚಿಕ್ಕು ಮಿಕ್ಕು ದೇವರಾಜ್ ಫುಲ್ ಖುಷ್?
हम्म। कुछ हम्म।
ಆ ए थोड़ा जोश में आके बोलो रे, अभी खाना खाए फुल खुश. ಜೋಶ್ನಾಗ ಹೇಳಂದ್ರೆ ಹಿಂಗ ಹೇಳ್ತಾರ ನೋಡ್ರಿ ಅವ್ರ. ಜೋಶ್ ನೋಡ್ರಿ ಅವ್ರದು. ನೋಡ್ರಿ ಅವ್ರ ಜೋಶ್ ನೋಡ್ರಿ ಹೆಂಗದ. ಏ ಜೋಶ್ನಾಗ ಇದ್ದೀರಿಲ್ಲ?
यस।
ಆಯ್ತಾಯ್ತು, ಹೋಗಂಬರ್ರಿ. ನೋಡ್ರಿ ಫ್ರೆಂಡ್ಸ್, ನಮ್ ಮಿಕ್ಕೊಂದ್ ಹಾಡ ಹಾಡಕತ್ತ ನೋಡ್ರಿ, ಕನ್ನಡ ಹಾಡ. ಇಷ್ಟ ಆಯ್ತಂದ್ರ ಎಲ್ಲರೂ ಇವನಿಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಹ್ಞೂ ಹೇಳ್ರಿ.
ನಮ್ಮೂರ ಜಾತ್ರೆಗೆ ಬಂದಿ ನನ್ನ ನೋಡಿ ಸ್ಮೈಲ ಹೊಡಿತೀವಿ, ಒಳಗೆ ನಗತೈತಿ.
ಹಾ ಹಾ ಏ ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಬೀಳಿ.
ಸಾಕ್ ಸಾಕ.
ಇನ್ನೊಂದ್ಸಲ. ಹ್ಮ್ ಇನ್ನೊಂದೇ ಸಲ.
ಇಲ್ಲ.
ಹಾ
ನಮ್ಮೂರ ಜಾತ್ರೆಗೆ ಬಂದಿ ನನ್ನ ನೋಡಿ ಸ್ಮೈಲ ಹೊಡಿತಿದಿ, ಒಳಗ ನಗತೈತಿ.
ಹಾ ಏ ಅದ್ರ ಅಕ್ಕಿನ್ಕಿಂತ ಜಾಸ್ತಿ ನೀನೇ ನಗ್ಲತ್ತಿಯಲ್ಲೋ. ನಾವು ತಿರ್ಗಾಡಕ್ ಹೋಗಿದ್ ವಿಡಿಯೋಸ್ಗಳು ನಿಮಗೆ ಹ್ಯಾಂಗೆ ಅನ್ನಿಸ್ತು, ಹ್ಯಾಂಗಿಲ್ಲ ಅಂತ ಕೇಸಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ಹೇಳ್ರಿ ಅಂತ ಕೇಳ್ಕೊತೀವ್ರಿ. ಮತ್ತು ವಿಡಿಯೋ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ Ambika Santosh kutumbaಕ್ಕೆ ಕೊಡ್ಕೋತೀರಿ ಅಂತ ಹೇಳಕ್ ಇಷ್ಟಪಡಮ್, ಹೌದಿಲ್ಲ? ಸೊ ವಿಡಿಯೋ ಇಷ್ಟ ಆದ್ರೆ ಚಿಕ್ಕು ಮಿಕ್ಕು ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಬೆಲ್ ಐಕನ್ ಭೀ ಪ್ರೆಸ್ ಮಾಡಿ.
ಹಾಂ ರೀ, ಹಿಂಗದ ನೋಡ್ರಿ. ಎಲ್ಲರೂ ನೋಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಳಾಮ್ರಿ. ಯಾಕಂದ್ರೆ ನಾಲ್ಕು ದಿನ ಜೀವನ ಅದ, ಹೌದಿಲ್ಲ? ನಾವು ನಿಮ್ಮವರು, ನೀವು
ನಮ್ಮವರು.
ನಮ್ಮೂರು.
ಹಾಂ ನಮ್ಮವರು. ಎಲ್ಲ ಹೆಣ್ಮಕ್ಳುಗಳಿಗೆ ಮರ್ಯಾದೆ ಕೊಡ್ರಿ, ಎಲ್ಲರಿಗೆ ಅಕ್ಕ ತಂಗಿ ಅಂತ ತಿಳ್ಕೊರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ಎಲ್ಲರಿಗೆ ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಳಾಮ್ರಿ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
ಬಾಯ್.